ನಂಬು ದೇವರ ನಂಬು ನಂಬೆನ್ನುವುದು ಲೋಕ, ಕಂಬನಿಯನಿಡುವ ಜನ ನಂಬಲೊಲ್ಲದರೇಂ? ಹಂಬಲನೆ ತೊರೆದಂಗೆ ನಂಬಿಕೆಯ ಹಂಗೇಕೆ? ತುಂಬು ವಿರತಿಯ ಮನದಿ ಮಂಕುತಿಮ್ಮ.
ಜನ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡವರು ಸ್ವಲ್ಪ ಕಷ್ಟ ಬಂದಾಗ, ಒಂದ ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ, ಇಲ್ಲ ಸ್ವಲ್ಪ ಸಂಕಟಗಳು ಬಂದ ತಕ್ಷಣನೇ ದೇವ್ರ ಮೇಲೆ ಸಂಪೂರ್ಣವಾಗಿ ನಂಬಿಕೆನೆ ಬಿಟ್ಬಿಡ್ತಾರೆ. ದೇವ್ರನ್ನ ಬೈಕೊಳಕ್ ಶುರು ಮಾಡ್ತಾರೆ, ನಮ್ಗೆ ಯಾಕೆ ಹೀಗಾಯ್ತು ಹಾಗಾಯ್ತು ಅಂತ ಅನ್ ಅನ್ನೋಕ್ ಶುರು ಮಾಡ್ತಾರೆ. ಆದ್ರೆ ಆ ಸಮಯದಲ್ಲೂ ಕೂಡ, ಆ ಸಂದರ್ಭದಲ್ಲೂ ಕೂಡ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿರ್ಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಒಂದ್ ರೀತಿ ಮಧ್ಯದ ಸ್ಥಿತಿನಲ್ಲಿ ಇರಬಾರ್ದು ಅಂತ. ಅಂದ್ರೆ ಹಿಂದಿನ ಒಂದು ಒಂದಿಷ್ಟು ಕಗ್ಗಗಳಲ್ಲೂ ಹೇಳಿದ್ರು, ಸಿಂಬಳದ ನೊಣ ನೀನು ಅಂತ ಹೇಳಿ. ಅಂದ್ರೆ ಮಧ್ಯದಲ್ಲಿ ಸಿಕ್ಕಾಕೊಂಡು ವಿಲವಿಲ ಒದ್ದಾಡಬಾರ್ದು ಅಂತ. ಸೊ ನಂಬಿಕೆ ಇಟ್ಕೋಬೇಕು, ನಂಬಿಕೆಟ್ಟವರಿಲ್ಲವೋ ಅಂತ ಹೇಳಿ ಜಗನ್ನಾಥ ದಾಸರ ಒಂದು ಸಾಹಿತ್ಯನೂ ಕೂಡ ಇದೆ. ಅದರ ಪ್ರಕಾರ ನಾವೆಲ್ಲ ನಂಬಿಕೆಯನ್ನು ಇಟ್ಕೊಂಡು ನಮ್ಮ ಜೀವನವನ್ನ ಮುನ್ನಡೆಸ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗತ್ತೆ. ಅದೇ ನಾವು ಬಿಡಬೇಕು ಅಂತಿದ್ರೆ ಆಸೆಗಳನ್ನ ಬಿಟ್ಬಿಡ್ಬೇಕು. ಆಸೆಗಳನ್ನ ಬಿಟ್ಟಾಗ ನಂಬಿಕೆಯ ಪ್ರಶ್ನೆನೇ ಬರೋದಿಲ್ಲ. ನಮ್ಗೆ ಯಾವುದೇ ರೀತಿ ಆಸೆಗಳನ್ನ ಇಟ್ಕೊಂಡಿಲ್ಲ, ನನ್ಗೆ ಅದ್ ಬೇಕು ಇದ್ ಬೇಕು, ಅದ್ ಸಿಗತ್ತೋ ಇಲ್ವೋ, ಈ ರೀತಿ ಪ್ರಶ್ನೆಗಳು ಬಂದಾಗ ಬಂದಾಗ್ಲೇ ನಂಬಿಕೆಯ ಪ್ರಶ್ನೆ ಬರೋದು. ಎಲ್ಲದನ್ನು ಬಿಟ್ಟಾಗ ನಂಬಿಕೆನೂ ಬಿಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಒಂದು ವಿರಕ್ತಿಯ ಭಾವನೆ ಬರ್ಬೇಕು ಅಂತ ಅರ್ಥ ಮಾಡ್ಕೊಂಡು ಪ್ರಯತ್ನ ಮಾಡೋಣ.
ನಮಸ್ಕಾರಗಳು.
ನಮಸ್ಕಾರಗಳು.